ಎಸ್, ಇನ್ನು ಭಾಲ್ಕಿ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರು, ಸಾರ್ವಜನಿಕರು ಪ್ರತಿನಿತ್ಯ ಹಲವು ಸಮಸ್ಯೆಗಳನ್ನ ಎದುರಿಸುತ್ತಿದ್ದು, ಕೂಡಲೇ ಸಮಸ್ಯೆ ಬಗೆಹರಿಸುವಂತೆ ಪಂಡರಿ ಮೇತ್ರೆ ಆಗ್ರಹವನ್ನ ಮಾಡಿದ್ದಾರೆ. ಬಸ್ ನಿಲ್ದಾಣದ ಎದುರಿನ ಚರಂಡಿ ಸಂಪೂರ್ಣವಾಗಿ ತುಂಬಿಕೊಂಡಿದ್ದು, ದುರ್ವಾಸನೆ ಯುಕ್ತವಾದ ನೀರು ರಸ್ತೆಯ ಮೇಲೆ ಹರಿದು ಸಾರ್ವಜನಿಕರಿಗೆ ತೊಂದರೆ ಉಂಟು ಮಾಡ್ತಾ ಇದೆ. ಇದಲ್ಲದೆ ಬಸ್ ನಿಲ್ದಾಣದಲ್ಲಿ ಸವಾರರು ಕುಳಿತುಕೊಳ್ಳಲು ಕೂಡ ಬೇಕಾದಷ್ಟು ಆಸನಗಳ ಕೊರತೆಯಿಂದ ಗಂಟೆಗಳ ಕಾಲ ನಿಂತುಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದೆ ಪ್ರಯಾಣಿಕರು ತೊಂದರೆಯನ್ನ ಅನುಭವಿಸುತ್ತಿರುವುದಾಗಿ ಅವರು ತಿಳಿಸಿದ್ದಾರೆ. ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ಒಂದು ಕಾರ್ಯಕ್ಕೆ ಮುಂದಾಗಿ ಬಸ್ ನಿಲ್ದಾಣದಲ್ಲಿ ಸ್ವಚ್ಛ ವಾತಾವರಣ, ಸಮರ್ಪಕ ಆಸನದ ವ್ಯವಸ್ಥೆ ಹಾಗೂ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಬೇಕು ಅಂತ ಪಂಡರಿ ಮೇತ್ರೆ ಆಗ್ರಹಿಸಿದ್ದಾರೆ.
ಭಾಲ್ಕಿ ಹೃದಯ ಭಾಗದಲ್ಲಿ ಅಂದ್ರೆ ಬಸ್ ಸ್ಟ್ಯಾಂಡ್ ಭಾಲ್ಕಿಯಲ್ಲದ. ಈ ಬಸ್ ಸ್ಟ್ಯಾಂಡಿನಲ್ಲಿ ಒಂದು ನಾಲೆ ಇದ್ದು, ಆ ನಾಲೆ ಮುಖಾಂತರ ಗಲೀಜು ಆದಂತ ಗಬ್ಬು ವಾಸನೆ ಬರ್ತಾ ನೀರ್ ಮೇಲೆ ಅಂತಾರೆ ಅಂತರ್ಜಲ ತರ ನೀರ್ ಮ್ಯಾಲ ಹೊಂಟಾವ. ಇದು ಗಬ್ಬು ವಾಸನೆ ಬೀರಿ ಜನ ಇಷ್ಟು ಪರಿಣಾಮ ಬೀಳೋದಕ್ಕೆ ಇಲ್ಲಿ ಭಾಲ್ಕಿ ನಿಂತರ ಜನರು ಮಹಾರಾಷ್ಟ್ರದ ಲಾತೂರ್, ಉದ್ಗಿರ್ ಕಡೆ ಹೋಗ್ತಾರ. ಆಮೇಲೆ ತೆಲಂಗಾಣದಾಗ ಹೈದರಾಬಾದು, ಈ ಕಡೆ ಬೋಧನ್, ಈ ಕಡೆ ಎಲ್ಲ ಬಸ್ಗಳು ಹೋಗ್ತಾವ. ಸಾವಿರಾರು ಮಕ್ಕಳು ದಿನಾಲು ಇಲ್ಲಿ ಬಂದು ಎಂತವ್ರು ಹ್ಯಾಂಗ ನಿಂದಿರ್ಬೇಕು? ಅಲ್ಲಿ ಕೂಳಿಕೆಂತರ ಆಸನ ವ್ಯವಸ್ಥೆ ಇಲ್ಲ, ಕುಡಿಯೋದಕ್ಕೆ ಶುದ್ಧವಾದಂತ ನೀರಿಲ್ಲ. ಇದಕ್ಕೆ ಸಂಬಂಧಪಟ್ಟಂತ ಬಸ್ ಘಟಕದ ಮುಖ್ಯ ಅಧಿಕಾರಿಗಳ ಇದ್ರ ಬಗ್ಗೆ ಗಮನ ವಹಿಸಿ ಇದೊಂದು ನೀರಿನ ವ್ಯವಸ್ಥೆ ಮಾಡಬೇಕು. ಅದೇ ತರನಾಗಿ ಇದು ಗಬ್ಬು ನಾರಿ, ಇದನ್ನ ನಾಲಿ ನೀರು ಹೊಂಟ ಹೊಲಸು ನೀರು ಇದ್ರಂತಂದ್ರೆ ಸಂಬಂಧಪಟ್ಟಂತ ಪುರಸಭೆಯವರು ಸಹ ಇದರ ಕಡೆ ಗಮನ ಹರಿಸಿ ಇದ್ರ ಬಗ್ಗೆ ಕಾಳಜಿ ವಹಿಸಿ ವ್ಯವಸ್ಥೆ ಮಾಡ್ಬೇಕಂತೇಳಿ ನಾನು ಆಗ್ರಹ ಮಾಡುತ್ತೇನೆ.